Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನಂದು ತಿಂಡಿ ಎಲ್ಲ ತಿಂದಿದ್ದಾಯಿತು. ನನ್ನ ಮಗಳಿಗೆ ತಿಂಡಿ ತಿನ್ಸೋಣ ಅಂತ ಹೋದೆ. ಅವಳು ಸರಿಯಾಗಿ ತಿಂಡಿನೂ ತಿಂದಿಲ್ಲ, ಹಾಲು ಕೂಡ ಕುಡ್ದಿರಲಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ಹಸಿವಾಯಿತು ಅನಿಸುತ್ತೆ, ಚಾಕ್ಲೇಟ್ ಬೇಕು ಅಂತೇಳಿ ಕೇಳ್ತಾ ಇದ್ಲು. ಅದಕ್ಕೋಸ್ಕರ ಚಾಕ್ಲೇಟ್ ಕೊಡೋದು ಬೇಡ ಅಂತೇಳಿ ಮೂಸಂಬಿ ಹಣ್ಣನ್ನು ಬಿಡಿಸ್ಕೊಡ್ತಾ ಇದ್ದೀನಿ. ಚಾಕ್ಲೇಟ್ ಕೇಳಿದಾವಾಗ ಇನ್ನೇನಾದರೂ ಫ್ರೂಟ್ಸ್ ಏನಾದರೂ ಕೊಡೋದು, ಆ ಥರ ಏನಾದರೂ ರೂಢಿ ಮಾಡಿ ಚಾಕ್ಲೇಟನ್ನು ಬಿಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಮೊದಲೆಲ್ಲ ಚಾಕ್ಲೇಟ್ ರೂಢಿ ಇರಲಿಲ್ಲ, ಅವಳು ಫೀಡಿಂಗನ್ನು ಬಿಟ್ಲಲ್ಲ, ಆ ಟೈಮಿಂದ ಚಾಕ್ಲೇಟನ್ನು ತಿನ್ನೋದನ್ನು ರೂಢಿ ಮಾಡ್ಕೊಂಡಿದ್ದಾಳೆ. ಅದು ಹೀಗೆ ಕಂಟಿನ್ಯೂ ಆಗ್ತಾ ಇದೆ. ಇವಾಗ ಬಿಡಿಸ್ಬೇಕು ಅಂತೇಳಿ ತುಂಬ ಟ್ರೈ ಮಾಡ್ತಾ ಇದ್ದೀನಿ. ಆ ಟೈಮ್ಗೆ ಇನ್ನೇ ಬೇರೆ ಏನಾದರೂ ಕೊಡೋದು ಅಂತ. Welcome. ಇನ್ನು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಕೂಡ ಮುಗಿದಿತ್ತು. ಹಾಗೆ ಕೆಲಸ ಕೂಡ ಎಲ್ಲನೂ ಕಂಪ್ಲೀಟ್ ಆಗಿತ್ತು. ವಾರ 10 ದಿನ ಹಾಗೆ ಅಲ್ವಾ, ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೋತೀವಿ, ಆಮೇಲೆ ಸ್ವಲ್ಪ ಹೊತ್ತು ಫ್ರೀ ಇರೋದಕ್ಕಾಗುತ್ತೆ ಅಂತೇಳಿ. ಇನ್ನು ಸ್ವಲ್ಪ ಬಟ್ಟೆಗಳನ್ನು ವಾಶ್ ಮಾಡೋದಿತ್ತು, ಅದನ್ನ ವಾಶ್ ಮಿಷನ್ಗೆ ಹಾಕಿದ್ದೀನಿ. ಅದು ವಾಶ್ ಆಗ್ತಾಯಿದೆ. ಅದಾದಮೇಲೆ ಬಟ್ಟೆಗಳು ಒಣಗಿಸ್ಬೇಕು. ಈಗಂತೂ ಸ್ವಲ್ಪ ಬೆಂಗಳೂರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ಇವಾಗ ಮಧ್ಯಾಹ್ನದೊಳಗಡೆ ನಾನು ಬಟ್ಟೆಗಳನ್ನು ಒಣಗಿಸಿ ತೆಗೆದಿಟ್ಕೋಬೇಕು. ಇಲ್ಲ ಅಂತಂದರೆ ಮಧ್ಯಾಹ್ನ ಮೇಲೆ ಮಂಗಗಳು ಬಂದುಬಿಡ್ತವೆ. ಆ ಮಂಗಗಳು ಬಂತು ಅಂತಂದರೆ ಹೊರಗಡೆ ಕಂಬಿ ಮೇಲೆಲ್ಲ ಕೂತು ಗಲೀಜು ಮಾಡಿಬಿಡ್ತವೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಅದು ಬರೋದ್ರೊಳಗಡೆ ನಾನು ಬಟ್ಟೆನ ಒಣಗಿಸಿ ಎತ್ತಿಟ್ಕೋಬೇಕಾಗುತ್ತೆ. ಹಾಗೆ ನನ್ನ ಮಗಳು ಕೂಡ ಬೇಗ ಎದ್ದು ಅವಳಿಗೂ ಕೂಡ ಸ್ನಾನ ಮಾಡಿಸಿದ್ದೀನಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮಮ್ಮಿನೂ ಚೆನ್ನಾಗಿದ್ದಿ. ನಾನು ಚೆನ್ನಾಗಿದ್ದೀನಿ. ನಿನ್ನೆ ಅಲ್ಲ, ಚೆನ್ನಾಗಿದ್ದೀನಿ. ಚೆನ್ನಾಗಿ ಇದ್ದೀನಿ. ನೀವು ಹೇಗಿದ್ದೀರಿ? ಚಿನ್ನು ಅನ್ಬಾರ್ದು, ನಿಂಗೂ ಚಿನ್ನು, ನಾನು ನೀನು ಅಣ್ಣ ಅನ್ಬೇಕಲ್ಲ.
ಅಣ್ಣ.
ಹಾಂ, ಅಣ್ಣ ಅನ್ಬೇಕು. ಅಣ್ಣ ಎಲ್ಲಿ ಹೋದ?
ಅಣ್ಣ
ಸ್ಕೂಲಿಗೆ ಹೋದ. ಡ್ಯಾಡಿ ಎಲ್ಲಿಗೆ ಹೋದ್ರು?
ಬಡಿ.
ಎಲ್ಲಿಗೆ? ಬುಮ್ ಬೈಕಲ್ಲಿ. ಎಲ್ಲಿಗೆ ಹೋದ್ರು?
ಡ್ಯಾಡಿ ಬೇಕು.
ಎಲ್ಲಿಗೆ ಹೋದ್ರು?
ಡ್ಯಾಡಿ ಹೋದ.
ನನಗೆ ಅಣ್ಣ ಅಂದರೆ ಇಷ್ಟ. ನನಗೆ ಅಣ್ಣ ಅಂದರೆ ಮುದ್ದು. ಸಿಟ್ಟು ಬಂದ್ಬಿಡ್ತು ಗುಮ್ಮಗೆ, ಸಿಟ್ಟು ಬಂತು. ಇಲ್ಲ, ನನಗೆ ವಿಹಾನ ಅಂದರೆ ಇಷ್ಟ. ಮುದ್ದು ಮುದ್ದು ಮಗಳು, ಹೀಗೆ ಮುದ್ದು ಮಾಡ್ತಾ ಇರೋಣ. ಹಾಂ, ರೈಸ್ ಅಷ್ಟೇ ಆಯಿತು ಫ್ರೆಂಡ್ಸ್, ಇನ್ನೂ ಸಾಂಬಾರಾಗಿಲ್ಲ. 12:30 ಆಯಿತು, ಇವಾಗ 1 ಗಂಟೆಗೆ ಬರ್ತಾ ಇದ್ದೀ. ಗುಂಡುನ ನೀನು? ಹಾಂ, ಗುಂಡು ನೀನು. ನಿನ್ನ ಹೆಸರೇನು ಬೇಬೆ?
ವಿಹಾನ.
ವಿಹಾನನ ನಿನ್ನ ಹೆಸರು? ಅಣ್ಣನ ಹೆಸರೇನು?
ವಿಹಾನ.
ಅಣ್ಣನ ಹೆಸರೇನು?
ಅಣ್ಣ ವಿಹಾನ.
ಅಣ್ಣನ ವಿಹಾನನ.
ಅಣ್ಣನ ಹೆಸರು, ಅಣ್ಣನ ಹೆಸರು
ಚಿನ್ನ ಅಣ್ಣ.
ಚಿನ್ನು ಅನ್ಬಾರ್ದು ನೀ, ಹಂಗೆ ಅಣ್ಣ ತಾನೇ? ಹಾಂ, ಚಿನ್ನು ಅನ್ಬಾರ್ದು, ಅಣ್ಣ ಅನ್ಬೇಕು.
ಚಿನ್ನು. ಅಣ್ಣ.
ಹಾಂ, ಅಣ್ಣ ಅನ್ಬೇಕು.
ಅಣ್ಣ.
ಹ್ಞೂ. ಹಿಂಗೆ ಫ್ರೆಂಡ್ಸ್ ಇವಳ ಜೊತೆ ಮಾತಾಡ್ತಾ ಇದ್ದರೆ ಮುದ್ದು ಮುದ್ದು ಮಾತಾಡ್ತಾಳಲ್ಲ, ಇವಾಗ ಟೈಮ್ ಪಾಸ್ ಆಗಿದೆ ಗೊತ್ತಾಗಲ್ಲ. ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಿಗ್ಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಸ್ವಲ್ಪ ಪಲ್ಯ ಸ್ವಲ್ಪ ಮಿಕ್ಕಿದೆ. ತರಕಾರಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಹೆಸರುಬೇಳೆ ಜೊತೆಗೆ ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಎಲ್ಲ ಮಿಕ್ಸ್ ಹಾಕಿದ್ದೀನಿ, ಬೇಯ್ತಾ ಇದೆ. ಮಸಾಲೆಗೆ ಅಂತೇಳಿ ತೆಂಗಿನಕಾಯಿ, ಬ್ಯಾಡಿಗೆ ಮೆಣಸು, ಆಮೇಲೆ ಸೋಂಪು, ಕಡಲೆಬೇಳೆ ಅದು ಹುರ್ಕೊಂಡಿರೋದು, ಆಮೇಲೆ ಚಕ್ಕೆ, ಲವಂಗ, ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹುಣಸೆಹಣ್ಣು, ಆಮೇಲೆ ಧನಿಯಾ ಕಾಳು, ಅರಿಶಿನ ಪುಡಿ, ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಬಿಡ್ತೀನಿ. ಅಷ್ಟೊತ್ತಿಗೆ ಅದು ಬೇಯುತ್ತೆ ತರಕಾರಿಗಳೆಲ್ಲ.
ಅಮ್ಮ.
ಮಿಕ್ಸಿ ಮಾಡಿಕೊಂಡೆ ಈ ಥರ ಆಯಿತು ಮಸಾಲ. ತರಕಾರಿಗಳ ಬೆಂದಿತ್ತು, ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ. ಉಪ್ಪನ್ನ ತರಕಾರಿಗೆ ಆವಾಗಲೇ ಹಾಕಿದೆ, ಇವಾಗ ಒಂದು ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ತರಕಾರಿ ಬೇಯೋಗಲೇ ಉಪ್ಪು ಹಾಕಬೇಕು, ಆವಾಗ ತರಕಾರಿ ಉಪ್ಪು ಹೀರ್ಕೊಳ್ಳುತ್ತೆ, ಚೆನ್ನಾಗಾಗುತ್ತೆ. ಸ್ವಲ್ಪ ತೆಳುವಾಯಿತು, ಸ್ವಲ್ಪ ಕುದಿಸ್ತೀನಿ. ಕುದಿಸಿದ್ರೆ ಸ್ವಲ್ಪ ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ. ಇನ್ನು ಈ ಗಾಡಿ ಸುಮಾರು ದಿನ ಆಗಿತ್ತು ಚಾರ್ಜ್ ಆಗಿರಲಿಲ್ಲ ಅಂತೇಳಿ ಹಾಗೆ ಇಟ್ಟಿದ್ದರು. ಇವತ್ತೆಲ್ಲ ಅದು ಓಪನ್ ಮಾಡಿ ಸರಿ ಮಾಡಿದ್ರು, ಇವಾಗ ಚಾರ್ಜ್ ಆಗ್ತಾ ಇದೆ, ಓಡಿಸ್ತಾ ಇದ್ದಾರೆ. ಇದು ನೋಡಿ ಫ್ರೆಂಡ್ಸ್, ಶ್ರೇಯ್ ಸ್ಕೂಲಲ್ಲಿ National symbols Craft competition ಇತ್ತು, ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ. ಪಾರ್ಟಿಸಿಪೇಟ್ ಅಂತಂದರೆ ಕಾಂಪಿಟೇಷನ್ ಬಂದು ಕಂಪಲ್ಸರಿ ಇರುತ್ತೆ ಇದರಲ್ಲಿ. ನ್ಯಾಷನಲ್ ಸಿಂಬಾಲ್ಸು ಪಿಕಾಕು, ಆಮೇಲೆ ಲೋಟಸ್ಸು ಎಲ್ಲ ಮಾಡಿದ್ದ, ಚೆನ್ನಾಗಿ ಬಂದಿತ್ತು. ಇದರಲ್ಲಿ ಪಿಕಾಕ್ ಅಂತೂ ಸೂಪರಾಗಿ ಬಂದಿತ್ತು. ಇದು ನೋಡಿ, ಈ ಥರ ನಾನು ಇದನ್ನಷ್ಟೇ ಈ ಸ್ಕೆಚ್ ಮಾಡಿಕೊಟ್ಟಿದ್ದೆ. ಇದು ಸ್ವಲ್ಪ ಶೇಪ್ ಅಷ್ಟೊಂದು ಕರೆಕ್ಟಾಗಿ ಬರಲ್ಲ ಅಂತೇಳಿ ಇದು ಮಾತ್ರ ಸ್ಕೆಚ್ ಮಾಡಿಕೊಟ್ಟಿದ್ದೆ. ಇದೆಲ್ಲ ಅವನೇ ಮಾಡಿರೋದು, ಎಲ್ಲ ಹೇಳ್ಕೊಟ್ಟಿದ್ದೆ ಇದೇ ಥರ ಮಾಡಬೇಕಂತೇಳಿ. ಮನೇಲಿ ಒಂದು ಟೈಮ್ ಮಾಡಿಸಿದ್ದೆ, ಹಾಗೆ ಅದಕ್ಕೋಸ್ಕರ ಅಲ್ಲಿ ನೀಟಾಗಿ ಮಾಡಿದ್ದಾನೆ. ಆ ಕಾಂಪಿಟೇಷನ್ ಎಲ್ಲ ಮುಗ್ದಿದೆ ಅಲ್ಲ, ಅದಕ್ಕೋಸ್ಕರ ಇವಾಗ ಮನೆಗೆ ಕಳಿಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಹೇಗೆ ಕಾಣಿಸ್ತಾ ಇದೆ. ನಾನು ಫೋಟೋ ಕೂಡ ಹಾಕ್ತೀನಿ ನೋಡಿ, ಅವನು ರೆಡಿ ಮಾಡಿರೋದು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ಮನೇಲೇ ಇಟ್ಕೊಳ್ಳೋಣ ಅಂತೇಳಿ, ಮನೇಲಿ ಇಡೋಣ ಅಂತೇಳಿ ರೆಡಿ ಮಾಡಿದ್ದೀನಿ. ಇಲ್ಲೊಂದು ಕಿತ್ತೋಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಕ್ರಾಫ್ಟ್ ಬೇಕು ಅಂತಂದರೆ ಒಂದ್ಸರಿ ಕಮೆಂಟ್ ಮಾಡಿ. ನಾನು ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾನು ಯಾವ ಥರ ಕ್ರಾಫ್ಟ್ ಮಾಡೋದು ಅಂತೇಳಿ ಇದನ್ನು ತೋರಿಸ್ಕೊಡ್ತೀನಿ. ನೋಡಿ ಈ ಥರ ಮಕ್ಕಳಿಗೆ ಈ ಥರ ಎಲ್ಲ Craft ಎಲ್ಲ ಹೇಳ್ಕೊಟ್ರೆ ತುಂಬ ಚೆನ್ನಾಗಿ ಕಲ್ತ್ಕೊಳ್ತಾರೆ. ಅವರಿಗೆ ಇವಾಗ ಇವಾಗ ಅಂತಂದರೆ ಹೊಸದನ್ನು ಕಲಿಬೇಕು ಅನ್ನೋ ಏನು ಹೇಳಿ ಕುತೂಹಲ, ಆಸಕ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ಇವಾಗ ಏನು ಹೇಳಿದ್ರು ಅವರು ಕಲಿತಾರೆ, ಕಲ್ತ್ಕೊಂಡು ಮಾಡ್ತಾರೆ. ನೋಡಿ ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವ್ರ ಮ್ಯಾಮು ಹೇಳಿದ್ರಂತೆ ತುಂಬ ಚೆನ್ನಾಗಿ ಮಾಡಿದೀಯಾ ಅಂತೇಳಿ, ಅದಕ್ಕೆ ಅವನಿಗೆ ಖುಷಿ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟೆ. ನೋಡಿ, ಇದು ಸ್ಕೂಲಲ್ಲಿ ಅವನೇನೆ ಮಾಡಿರೋದು. ಅವನಿಗೆ Craft ಎಲ್ಲ ಅಂದರೆ ತುಂಬ ಇಷ್ಟ, ಹೇಳ್ಕೊಟ್ಟಾಗೆ ಮಾಡ್ತಾನೆ. ಹಾಗೆ ಬೇರೆ ಬೇರೆ ಮಕ್ಕಳು ಕೂಡ ಮಾಡಿದ್ದಾರೆ ನೋಡಿ National symbols. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.